ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡ ಅವರು ಶಿರಾ ತಾಲೂಕಿನ ಪ್ರತಿಯೊಂದು ಹಳ್ಳಿಗಳಿಗೂ ಹಮ್ಮಿಕೊಂಡಿರುವ ತಮ್ಮ ಕನಸಿನ ಯೋಜನೆಯಾದ ಸಿಎಂಜಿ ಸೂರ್ಯಬಿಂಬ ಸೋಲಾರ್ ಹೈಮಾಸ್ಕ್ ಲೈಟ್ ಅಳವಡಿಸುವ ಕಾರ್ಯಕ್ರಮಕ್ಕೆ ಇಂದು ಹೊನ್ನಕೊಂಡನಹಳ್ಳಿ ಗ್ರಾಮದಲ್ಲಿ ಇರುವ ಶ್ರೀ ಕರಿಯಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ತಮ್ಮ ಸ್ಥಳೀಯ ಶಾಸಕರ ಪ್ರದೇಶಾಭಿವೃದ್ಧಿ ಅನುದಾನ ಸುಮಾರು ಐದು ಲಕ್ಷ ರೂ ವೆಚ್ಚದಲ್ಲಿ ಅಳವಡಿಸಲಾಗಿರುವ ಸೋಲಾರ್ ಹೈಮಾಸ್ಟ್ ಲೈಟ್ ಉದ್ಘಾಟನೆಯನ್ನ ಸ್ಥಳೀಯ ಮುಖಂಡರೊಂದಿಗೆ ಉದ್ಘಾಟನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಚಂದ್ರಶೇಖರ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಚಿಕ್ಕಣ್ಣ, ದೇವಸ್ಥಾನ ಟ್ರಸ್ಟ್ ಸದಸ್ಯರಾದ ಹೊನ್ನೇಶಣ್ಣ, ಗ್ರಾಮಾಂತರ ಮಂಡಲಾಧ್ಯಕ್ಷರಾದ ಈರಣ್ಣ ಪಟೇಲ್, ಎಪಿಎಂಸಿ ಮಾಜಿ ಅಧ್ಯಕ್ಷರಾದ ಹೊನ್ನೇಶ್ ಗೌಡ್ರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಭೂತಣ್ಣ ಮತ್ತು ಪುಟ್ಟಲಿಂಗಪ್ಪ, ಒಬಿಸಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಮಾಗೋಡು ಪ್ರತಾಪ್, ಹಿರಿಯ ಬಿಜೆಪಿ ಮುಖಂಡರಾದ ಬರಗೂರು ಶಿವಕುಮಾರ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗರಾಜಣ್ಣ, ಸ್ಥಳೀಯ ಮುಖಂಡರುಗಳಾದ ಮನು ಬ್ರಹ್ಮಚಾರ್, ಆರಗನಹಳ್ಳಿ ಬಲರಾಮೇಗೌಡ, ದೈಹಿಕ ಶಿಕ್ಷಕ ಪರಿವೀಕ್ಷಕರಾದ ಕುಮಾರ್ ಮೇಶ್ರು, ಮುಖಂಡರಾದ ಸಿದ್ದಲಿಂಗಪ್ಪ, ವಿಎಸ್ಎಸ್ಎನ್ ಅಧ್ಯಕ್ಷರಾದ ಶ್ರೀನಿವಾಸ್ ಕೆಂಚಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಗೋವಿಂದರಾಜು ಮತ್ತು ಶ್ರೀರಂಗಪ್ಪ, ಶ್ರೀಮತಿ ಕಲಾವತಿ ಚಿಕ್ಕರಾಜು, ಯುವ ಮುಖಂಡರಾದ ಭಾಸ್ಕರ್ ಎಸ್ಎಲ್ ಗೌಡ, ಉದ್ದಪ್ಪ ಶಶಿ, ಆರುಗನಹಳ್ಳಿ ಕಾಂತರಾಜ್ ನಾಯ್ಕ, ಅಂಗನವಾಡಿ ಶಿಕ್ಷಕರಾದ ವನಜಾಕ್ಷಮ್ಮ, ಪೂಜಾರ್ ಶಿವಣ್ಣ, ಶಿಕ್ಷಕರಾದ ಶಿವಣ್ಣ, ಜಾನಪದ ಹಾಡುಗಾರರಾದ ಮಾದಜ್ಜಿ ಮತ್ತು ಸಂಗಡಿಗರು, ಪೂಜಾರ್ ರಂಗಸಾಮಣ್ಣ, ಊರಿನ ಗಣ್ಯರು, ಭಕ್ತಾದಿಗಳು ಸೇರಿದಂತೆ ಅನೇಕ ಪ್ರಮುಖರು ಉಪಸ್ಥಿತರಿದ್ದರು.
ಬಹಳ ಆತ್ಮೀಯರ ಜೊತೆ ಸೇರಿ ಒಂದು ಚಾಲನೆ ಕೊಡುವಂಥ ಒಂದು ಸಂದರ್ಭದಲ್ಲಿ ನಾವು ನೀವೆಲ್ಲ ಸೇರಿದ್ದೇವೆ. ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ನನ್ನ ಜೊತೆ ಗ್ರಾಮದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಯುವ ಮುಖಂಡ ಚಂದ್ರಶೇಖರ್ ಶೇಖರ್ ಶೇಖರ್ ಅವರು, ಹಾಗೆ ಮತ್ತೋರ್ವ ಹಿರಿಯರಾದಂಥ ಹೊನ್ನೇಶ್ ಗೌಡರು, ಹಾಗೆ ನಿಮ್ಮೂರಿನ ಕಣ್ಮಣಿ, ಈಗಾಗಲೇ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ನಿರಂತರವಾಗಿ ನಿಮ್ಮೆಲ್ಲರ ಜೊತೆ ನಿಮ್ಮ ಕಷ್ಟ ಸುಖಗಳಿಗೆ ಆಗ್ತಿರ್ತಕ್ಕಂಥ ಸ್ನೇಹಿತರಾದಂಥ ಚಿಕ್ಕಣ್ಣವರು, ಹಾಗೆ ಪೆಟ್ರೋಲ್ ಬಂಕ್ ಮಾಲೀಕರಾದಂಥ ನಾಗರಾಜಣ್ಣವರು, ಹಾಗೆ ಶಿವಕುಮಾರ್ ಅವರು, ಪ್ರತಾಪ್ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರು, ಹಾಗೆ ನಮ್ಮ ಗೋವಿಂದರಾಜ್ ಅವರು ಈ ತಾನೇ ನಿಮ್ಮನ್ನೆಲ್ಲ ಉದ್ದೇಶಿಸಿ ದೇವಿಯ ದೇವಸ್ಥಾನದ ಆವರಣದಲ್ಲಿ ಏನು ಹೊನಮ್ಮನವರ ಒಂದು ಆರಾಧ್ಯ ದೇವಿ, ಮೂಲ ದೇವರು, ಹಾಗೆ ಪಕ್ಕದಲ್ಲಿ ಜಲ್ದೇನರ್ದ ಜಲ್ದೇನರ್ದು ನಾನು ಮದುವೆ ಆಗಿರೋ ಜಲ್ದೇನರ್ ಮನೆಗೆ ಬೇನಳ್ಳಮ್ಮ ಆಯ್ತಲ್ಲ. ಸೊ ಆ ದೇವಿ, ಎರಡೂ ದೇವಿಯ ಒಂದು ಸಂವಿಧಾನದಲ್ಲಿ ನಾವು ಸನ್ನಿಧಿನಲ್ಲಿ ಇವತ್ತೊಂದು ಕಾರ್ಯಕ್ರಮ. ವೇದಿಕೆ ಮುಂಭಾಗದಲ್ಲಿ ಕೂಡ ಹಲವಾರು ಊರಿನ ಪ್ರಮುಖರು ಆ, ಕೂತಿದ್ದಾರೆ. ಸೊ.
ವಿಶೇಷವಾದ ಕಾರ್ಯಕ್ರಮ ಗೊತ್ತಿಲ್ಲ ಈ ಕಾರ್ಯಕ್ರಮ. ಆ, ಇದು ಇವತ್ತೇನಿಲ್ಲಿ ಸೋಲಾರ್ ಹೈಮಾಸ್ಕ್ ಅಳವಡಿಸಿದೀವಿ, ಇದು ಐದು ಲಕ್ಷ ರೂಪಾಯಿ ವೆಚ್ಚದಲ್ಲಿ, ಅಂದಾಜು ವೆಚ್ಚದಲ್ಲಿ ಮಾಡಿರುವಂತ ಕಾರ್ಯಕ್ರಮ, ವಿಶೇಷವಾಗಿ ಹೊನಗೋನಹಳ್ಳಿಗೆ ಅಂತ. ಇದು ನಂದೊಂದು ಕನಸಿನ ಯೋಜನೆ. ಇದಕ್ಕೊಂದು ಹೆಸರಿಟ್ಟಿದ್ದೀವಿ, ಸಿ ಎಂ ಜಿ ಸೂರ್ಯ ಬಿಂಬ ಅಂತ. ಹಗಲೊತ್ತು ಸೂರ್ಯ ಬೆಳಕು ಕೊಡ್ತಾನೆ ನಮ್ಗೆ, ರಾತ್ರಿ ಹೊತ್ತು ಇದು ಕರೆಂಟಿಂದಲ್ಲ, ಅದೇ ಸೂರ್ಯ ರಾತ್ರಿ ಹೊತ್ತು ಬೆಳಗುವಂಥದ್ದು ಇದು ಸೂರ್ಯ ಬಿಂಬ, solar light, solar high mast. ಇದಕ್ಕೊಂದು ಐದು ವರ್ಷ ಕನಿಷ್ಠ ಯಾವ ರಿಪೇರಿ ಕೂಡ ಬರಲ್ಲ. ಅದನ್ನ ಆನ್ ಮಾಡ್ಬೇಕಾಗಿಲ್ಲ, ಆಫ್ ಮಾಡ್ಬೇಕಾಗಿಲ್ಲ. ಸಂಜೆ ಆರು ಗಂಟೆಗೆ ಅದಷ್ಟಕ್ಕದೇ ಆನ್ ಆಗುತ್ತೆ, ಬೆಳಿಗ್ಗೆ ಆರು ಗಂಟೆಗೆ ಆಫ್ ಆಗುತ್ತೆ. ಜೊತೆಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರೆಲ್ಲ ಕೂತವ್ರೆ. ಎಷ್ಟೋ ಸಾರಿ ಹೈಮಾಸ್ಕ್ ಲೈಟ್ಗಳಿಗೆ ಕರೆಂಟ್ ಚಾರ್ಜ್ ಕಟ್ಟಕ್ಕಾಗ್ದೇನೆ ಪಂಚಾಯತಿನಲ್ಲಿ ಅದು ಒಂದು ವರ್ಷ ಎರಡು ವರ್ಷ ಕೆಲಸ ಮಾಡುತ್ತೆ, ಆಮೇಲೆ ನಿಂತೋಗುತ್ತೆ. ಹಾಗಾಗಿ ಅವೆಲ್ಲ ಯೋಚನೆ ಮಾಡಿ ಏನಾದ್ರೂ ಒಂದು ಕಾರ್ಯಕ್ರಮ ರೂಪಿಸ್ಬೇಕು ಅಂತ ಹೇಳಿ ನನಗೆ ಎಂ ಎಲ್ ಸಿ ಶಾಸಕರ ಅನುದಾನ ಏನ್ ಬರುತ್ತೆ, ಆ ಅನುದಾನದಲ್ಲಿ ಈಗಾಗಲೇ ನಿಮ್ಗೆಲ್ಲ ಮಾಹಿತಿ ಇದೆ, ಹತ್ತಾರು ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿ ನಾನು ಸರ್ಕಾರಿ ಶಾಲೆಗಳನ್ನ ಕಟ್ಟಿಸಿದ್ದೇನೆ. ಶಿರಾನಗರದಲ್ಲಿ ಒಂದು, ಬರಗೂರಿನಲ್ಲಿ ಒಂದು, ಗೋಪಿಕುಂಟೆನಲ್ಲೊಂದು, ಶಿರಾನಗರದಲ್ಲಿ ಹೆಣ್ಮಕ್ಳ ಶಾಲೆ, ಚಿಕ್ಕನಹಳ್ಳಿನಲ್ಲಿ ಒಂದು ಶಾಲೆ, ಅದ್ರ ಜೊತೆಗೆ ನಿಮ್ಮೂರಿನ ಶಾಲೆಗೂ ಕೂಡ ನಾನು ಹಿಂದೆ ಚಿಕ್ಕಣ್ಣವ್ರ ಮುಖಾಂತರ ಒಂದಷ್ಟು ಅನುದಾನ ಹಾಕಿ ಅಮೃತ ಯೋಜನೆಯಲ್ಲಿ ಅದೆಲ್ಲ ಮಾಡಿದ್ದಾಯ್ತು.
ಅಲ್ಲ, ಇದು ಅಮೃತ ಯೋಜನೆ ಅಂತ ಹೇಳುವಂತ ಹೇಳಿ ಕಂಪ್ಯೂಟ್ರು ಲ್ಯಾಬು.
ಎಷ್ಟು ಕೊಟ್ಟಿದ್ದೆ ಅದಕ್ಕೆ ಅನುದಾನ?
ಹತ್ತು ಲಕ್ಷ.
ಹತ್ತು ಲಕ್ಷ ರೂಪಾಯಿ ಅನುದಾನ.